ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ವಿಡಿಯೋ ತುಂಬ ವಿಶೇಷವಾಗಿದೆ ಸ್ನೇಹಿತರೆ. ಇವತ್ತಿನ ದಿನದಲ್ಲಿ ಒಂದು ಪ್ರಚಲಿತದಲ್ಲಿರುವ ಧಾರ್ಮಿಕ ನಂಬಿಕೆಗಳನ್ನು ಆಧರಿಸಿದ ಒಂದು ವಿಡಿಯೋ ಆಗಿದೆ. ನನ್ನ ವಿಡಿಯೋ ನೋಡುಗರಿಗೆ ಒಂದು ಒಳ್ಳೆಯ ಮಾಹಿತಿ ನೀಡುವ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಜನ್ರೇಷನಲ್ಲಿ ತುಂಬ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೊಸದಾಗಿ ಹೆಸರಿಡಬೇಕಾದ್ರೆ ಏನೇನೋ ಹೆಸರಿಡ್ತಾರೆ. ಅದ್ರ ಬದಲಿಗೆ ಒಂದು ಒಳ್ಳೆಯ ಅರ್ಥಪೂರ್ಣವಾಗಿರುವಂತಹ ಹೆಸರನ್ನ ಇಡೋದ್ರಿಂದ ಒಂದು ಶಿವನ ಒಂದು ಶಕ್ತಿ, ಬುದ್ಧಿವಂತಿಕೆ ಮತ್ತು ಪಾರ್ವತಿ ದೇವಿಯ ಒಂದು ಶಕ್ತಿ, ಒಂದು ಸ್ಫೂರ್ತಿ ಮತ್ತು ದೈವತ್ವವನ್ನು ಸಂಕೇತಿಸುತ್ತೆ. ಅಂತಹ ಒಂದು ಗುಣಲಕ್ಷಣಗಳಿಂದ ಪ್ರೇರಿತವಾದ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಹೇಗೆಲ್ಲ ಹೆಸರಿಡ್ಬೋದು ಮತ್ತು ಆ ಹೆಸರಿನ ಒಂದು ಅರ್ಥ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಏಕಾಕ್ಷ ಅಂದರೆ ಸಂಸ್ಕೃತದ ಈ ಹೆಸರು ಶಿವ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯದೊಂದಿಗೆ ಸಂಬಂಧ ಹೊಂದಿದೆ. ಗಿರಿಕ್ ಅಂದರೆ ಪರ್ವತದಲ್ಲಿ ವಾಸಿಸುವ ಶಕ್ತಿ, ಸ್ಥಿರತೆ, ದೈವಿಕ ಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಇನ್ನು ಅನಂತ, ಅನಂತ ಅಂತ ಒಂದು ಹೆಸರು ಒಂಥರ ವಿಭಿನ್ನವಾದರೂ ಆ ಹೆಸರಿನ ಅರ್ಥ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಅನಂತ ಅಂದರೆ ಶಾಶ್ವತ ಎಂಬ ಅರ್ಥವನ್ನು ಕೊಡುವ ಅನಂತ ಎಂಬುದು ಶಿವನ ಹೆಸರಾಗಿದೆ. ಅಪರಿಮಿತ ಶಕ್ತಿ, ಎಲ್ಲ ಮಿತಿಗಳನ್ನು ಮೀರಿದ ದೈವಿಕ ಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಇನ್ನು ಪ್ರಹಸ್ ಅಂದರೆ ಯಾವಾಗಲೂ ಹರ್ಷಚಿತ್ತದಿಂದ ಇರುವವನು ಎಂಬ ಅರ್ಥವನ್ನು ಕೊಡುತ್ತೆ. ಸಂತೋಷ ಹಾಗೂ ಸಕಾರಾತ್ಮಕವನ್ನ ಸಂಕೇತಿಸುತ್ತೆ. ಇನ್ನು ರೈವತ್, ಈ ಹೆಸರು ಸಂಪತ್ತು ಮತ್ತು ಸಮೃದ್ಧಿಯನ್ನ ಸಂಕೇತಿಸುತ್ತೆ. ಇನ್ನು ಸವಾರ್ ಅಂದರೆ ಬೆಳಗಿನ ಅಧಿಪತಿ ಎಂದರ್ಥ. ನಾಯಕತ್ವ, ಚೈತನ್ಯ ಹಾಗೂ ಹೊಸ ಆರಂಭವನ್ನ ಪ್ರತಿನಿಧಿಸುತ್ತೆ. ರುಷನ್ ಅಂದ್ರೆ ಶಿವನ ಮತ್ತೊಂದು ಹೆಸರು ರುಷನ್, ನೀತಿವಂತ ಎಂಬ ಅರ್ಥವನ್ನು ಕೊಡುತ್ತೆ. ಸದ್ಗುಣ, ಸಮಗ್ರತೆ, ಶಕ್ತಿ, ದೈವಿಕ ಆಶೀರ್ವಾದವನ್ನ ಸಂಕೇತಿಸುತ್ತೆ. ಇನ್ನು ಕರಣ, ಸಂಸ್ಕೃತದ ಕರಣ ಎಂದರೆ ಕಾರಣ, ಜೀವನದ ಉದ್ದೇಶ, ಬುದ್ಧಿವಂತಿಕೆಯನ್ನ ಸಂಕೇತಿಸುತ್ತೆ. ಪಾರ್ವತಿ ದೇವಿಯಿಂದ ಸ್ಫೂರ್ತಿ ಪಡೆದ ಕೆಲವೊಂದು ಹೆಸರುಗಳು ನೋಡಿ ಸ್ನೇಹಿತರೆ. ವಿಶಾಲಾಕ್ಷಿ ಅಂದ್ರೆ ಪಾರ್ವತಿಯ ಸೌಂದರ್ಯ ಮತ್ತು ಅನುಗ್ರಹವನ್ನ ಸಂಕೇತಿಸುವ ಹೆಸರು ವಿಶಾಲಾಕ್ಷಿ. ಚಂಡಿಕಾ ಅಂದ್ರೆ ಪಾರ್ವತಿಯ ಮತ್ತೊಂದು ಹೆಸರು ಚಂಡಿಕಾ, ಶಕ್ತಿಶಾಲಿ ಎಂಬ ಅರ್ಥವನ್ನ ಕೊಡುತ್ತೆ. ಸತಿ ಅಂದ್ರೆ ಪಾರ್ವತಿಯಾಗಿ ಪುನರ್ಜನ್ಮ ಪಡೆಯುವ ಮೊದಲ ಪಾರ್ವತಿ ಹಿಂದಿನ ಅವತಾರ ಸತೀದೇವಿ. ಭವಾನಿ, ಇದು ಕೂಡ ಪಾರ್ವತಿ ದೇವಿಯನ್ನ ಪ್ರತಿನಿಧಿಸುವ ಹೆಸರು, ಸೃಷ್ಟಿ ಮತ್ತು ಜೀವನದ ಮೂಲ. ಕಾಳಿ, ದುಷ್ಟ ಶಕ್ತಿಗಳ ರೂಪಾಂತರ ಮತ್ತು ನಾಶವನ್ನ ಪ್ರತಿನಿಧಿಸುವ ಪಾರ್ವತಿಯ ಯೋಧ ರೂಪ.
ಇನ್ನು ದುರ್ಗಾ, ಪಾರ್ವತಿಯು ಶಕ್ತಿಶಾಲಿ ರೂಪ. ದುರ್ಗಾ ಹೆಸರು ಶಕ್ತಿ ಮತ್ತು ರಕ್ಷಣೆಯ ಸಂಕೇತವಾಗಿದೆ. ಅನ್ನಪೂರ್ಣ, ಆಹಾರ ಮತ್ತು ಪೋಷಣೆಯ ದೇವತೆ, ಪಾರ್ವತಿಯ ಒಂದು ರೂಪವಾಗಿದೆ. ಶಕ್ತಿ, ಪಾರ್ವತಿಯ ದೈವಿಕ ಸ್ತ್ರೀಲಿಂಗ ಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಉಮಾ, ಶಿವನ ಪತ್ನಿ ಪಾರ್ವತಿ ದೇವಿಯ ಜನಪ್ರಿಯ ಹೆಸರು. ಉಮಾ ಹೆಸರು ಶಾಂತಿಯನ್ನ ಪ್ರತಿನಿಧಿಸುತ್ತೆ. ಗೌರಿ, ಪಾರ್ವತಿಯ ಮತ್ತೊಂದು ಹೆಸರು ಗೌರಿ, ಶುದ್ಧತೆ ಮತ್ತು ತೇಜಸ್ಸಿನ ಸಂಕೇತವಾಗಿದೆ. ಹೀಗೆ ಮಕ್ಕಳಿಗೆ ಹೆಸರಿಡುವ ಮುನ್ನ ಆ ಹೆಸರಿನ ಒಂದು ಅರ್ಥವನ್ನು ತಿಳ್ಕೊಂಡು ಅರ್ಥಪೂರ್ಣವಾಗಿರುವಂಥ ಒಂದು ಸ್ಫೂರ್ತಿದಾಯಕವಾಗಿರುವಂಥ ಹೆಸರನ್ನು ಇಡೋದ್ರಿಂದ ಒಂದು ಉತ್ತಮ ಭವಿಷ್ಯವನ್ನು ನಿರೂಪಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.